ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸಹಕಾರ ಸಂಘದಲ್ಲಿ ಯಾವುದೇ ರಾಜಕೀಯ ಸಲ್ಲದು. ರಾಜಕಾರಣದಿಂದ ಸಂಘದ ಅಭಿವೃದ್ಧಿಗೆ ಹಿನ್ನಡೆಯಾಗುತ್ತದೆ ಎಂದು ಮೈಮೂಲ್ ಅಧ್ಯಕ್ಷ ಆರ್.ಚೆಲುವರಾಜುರವರು ಹೇಳಿದರು. ವರುಣ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಮೊಸಬಾಯನಹಳ್ಳಿ ಗ್ರಾಮದಲ್ಲಿ 8.5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿರುವ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಟ್ಟಡ ಉದ್ಘಾಟಿಸಿ ಅವರು ಮಾತನಾಡಿದರು. ಸಹಕಾರ ಸಂಘಕ್ಕೆ ಎಂದೂ ರಾಜಕಾರಣ ಬೆರೆಸುವ ಕೆಲಸ ಮಾಡಬಾರದು. ಹಾಗೆ ಮಾಡಿದರೆ ಸಂಘದ ಅಭಿವೃದ್ಧಿಗೆ ಹಿನ್ನಡೆ ಉಂಟಾಗಿ ಸಂಘವು ನಷ್ಟ ಅನುಭವಿಸುವ ಸಾಧ್ಯತೆ ಹೆಚ್ಚಿರುತ್ತದೆ. ಹಾಗಾಗಿ ಯಾವುದೇ ಸಂದರ್ಭದಲ್ಲೂ ಸಹಕಾರ ಸಂಘಕ್ಕೆ ರಾಜಕೀಯ ತರಬೇಡಿ. ನಿಸ್ವಾರ್ಥದಿಂದ ಯಾರು ಕೆಲಸ ಮಾಡುತ್ತಾರೋ ಅವರನ್ನು ನಿರ್ದೇಶಕರನ್ನಾಗಿ, ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿಕೊಂಡು ಸಂಘದ ಬೆಳವಣಿಗೆಗೆ ಸಹಕಾರ ನೀಡಿ ಎಂದು ಸಲಹೆ ನೀಡಿದರು.
ಒಂದು ಹೊಸ ಕಟ್ಟಡ ಉದ್ಘಾಟನೆಯಾಗಿದೆ. ಈ ದಿನ ಸುಮಾರು 12 ವರ್ಷಗಳಿಂದ ಈ ಕಟ್ಟಡ ಹಂತ ಹಂತವಾಗಿ ಇವತ್ತು ಒಂದು ಕೊನೆ ರೂಪಕ್ಕೆ ಬಂದು ನಿಂತಿದೆ. ಈ ಸಂದರ್ಭದಲ್ಲಿ ಹೈನುಗಾರಿಕೆ ಮಾಡ್ತಕ್ಕಂಥ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನ ಹೇಳ್ತಾ, ಇವತ್ತು ರೈತ ಬೆಳೀತಕ್ಕಂತಹ ಪ್ರತಿಯೊಂದು ಬೆಳೆಗೂ ವೈಜ್ಞಾನಿಕವಾದಂತಹ ಬೆಲೆ ಇಲ್ಲ. ಆದರೆ ಹಾಲಿಗೆ ನೀವೆಷ್ಟೇ ಉತ್ಪಾದನೆ ಮಾಡಿದ್ರೂ ಕೂಡ ನಾವು ಯಾವತ್ತೂ ಸುಧಾ ನಿಮ್ಮನ್ನು ವಾಪಸ್ ಕಳಿಸಿಲ್ಲ, ಜಾಸ್ತಿ ಆಯಿತು, ಇವತ್ತು ಮಾರಾಟ ಆಗಿಲ್ಲ, ಹಾಲು ಬೇಡ ಅಂತೇಳಿ ಯಾವತ್ತೂ ಸಂಘಗಳು ಇಡೀ ಕರ್ನಾಟಕದಲ್ಲೇ ಇರ್ಬೋದು, ಜಿಲ್ಲೆನಲ್ಲೂ ಇರ್ಬೋದು, ರೈತರು ಉತ್ಪಾದನೆ ಮಾಡ್ತಕ್ಕಂಥ ಹಾಲನ್ನು ಯಾವತ್ತೂ ವಾಪಸ್ ಕಳಿಸಿಲ್ಲ. ಹಿಂದೆ ತುಂಬ ದಿನಗಳ ಹಿಂದೆ ಒಕ್ಕೂಟಗಳಲ್ಲಿ ಹಾಲು ಮಾರಾಟ ಆಗದೇ ಶೇಖರಣೆ ಆದರೆ ಇಷ್ಟಿಂತು ದಿನ ಹಾಲನ್ನ ನಿಮ್ಮ ಹತ್ರ ರೈತರ ಹತ್ರ ತಗೊಂತಾ ಇರಲಿಲ್ಲ. ಆದರೆ ಈಗ ಮುಂದುವರೆದಂತಹ ತಂತ್ರಜ್ಞಾನದಿಂದ ನೀವೆಷ್ಟೇ ಹಾಲು ಉತ್ಪಾದನೆ ಮಾಡಿದ್ರೂ ಹಾಲನ್ನು ಶೇಖರಣೆ ಮಾಡಿ ಮಾರಾಟ ಮಾಡಿ ರೈತರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಅವ್ರಿಗೆ ಬೆಲೆಯನ್ನು ಕೊಡ್ತಾ ಸರಿಯಾದ ಸಮಯಕ್ಕೆ ಅವ್ರಿಗೆ ಹಣವನ್ನು ಪಾವತಿ ಮಾಡ್ತಕ್ಕಂಥ ಕೆಲಸವನ್ನು ಈ ಸಂಘಗಳು ಮಾಡ್ಕೊಂಡು ಬಂದಿವೆ. ಈ ಸಂಘಗಳಲ್ಲಿ ನೀವು ಯಾವುದೇ ಕಾರಣಕ್ಕೂ ಊರಿಗೆ ದೇವಸ್ಥಾನ ಎಷ್ಟು ಮುಖ್ಯನೋ, ಶಾಲೆ ಎಷ್ಟು ಮುಖ್ಯನೋ, ಈ ಹಾಲು ಉತ್ಪಾದಕರ ಸಹಕಾರ ಸಂಘ ಕೂಡ ಅಷ್ಟೇ ಭಾಳ ಮುಖ್ಯವಾದಂಥದ್ದು. ಯಾಕೆ ಅಂತ ಹೇಳಿದ್ರೆ ನೀವು ದಿನ ದೇವಸ್ಥಾನಕ್ಕೆ ವಾರಕ್ಕೊಂದು ಸತಿ ಹೋಗ್ತೀರೋ, ಹಬ್ಬ ಹುಣ್ಣಿಮೆಗಳಿಗೆ ಹೋಗ್ತೀರೋ, ಆದರೆ ಈ ಸಂಘಗಳಿಗೆ ಪ್ರತಿ ದಿನಕ್ಕೆ 2 ಬಾರಿ ನೀವು ಭೇಟಿ ಕೊಡ್ತೀರಿ. ಅದೇ ರೀತಿ ಎಂಥ ಕಷ್ಟ ಕಾಲದಲ್ಲೂ ಈ ಸಂಘ ನಿಮ್ಮ ಜೊತೆಲಿರುತ್ತೆ. ಹಾಗಾಗಿ ಈ ಒಂದು ಸಂಘದ ವಿಚಾರವಾಗಿ ಯಾವುದೇ ರಾಜಕೀಯವನ್ನು ಬೆಳೆಸ್ತಾನೆ ನಿಸ್ವಾರ್ಥದಿಂದ ಯಾರು ಕೆಲಸ ಮಾಡ್ತಾರೋ ಅಂಥವ್ರನ್ನ ನೀವು ಸಂಘಗಳಿಗೆ ನಿರ್ದೇಶಕರಾಗಿರಲಿ, ಅಧ್ಯಕ್ಷರುಗಳಾಗಿರಲಿ, ಅವ್ರನ್ನ ಆಯ್ಕೆ ಮಾಡಿ. ಇದರಲ್ಲಿ ಯಾವುದೇ ರಾಜಕೀಯ ತರದೇ ಹೋದರೆ ಈ ಸಂಘಗಳು ಅಭಿವೃದ್ಧಿ ಆಗಲಿಕ್ಕೆ ಇನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿ ಆಗ್ತವೆ. ಅದೇ ರೀತಿ ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ರು, ಮೇಲ್ಗಡೆ ಒಂದು ಮೀಟಿಂಗ್ ಹಾಲ್ ಮಾಡಬೇಕು, ನೀವು ಅನುದಾನ ಕೊಡಿಸ್ಬೇಕು ಆ ಮೀಟಿಂಗ್ ಹಾಲ್ ಮಾಡಲಿಕ್ಕೆ ಅಂತ ಹೇಳ್ತಾ ಇದ್ರು. ಹಾಗಾಗಿ ನಮ್ಮ ಮಾಜಿ ಅಧ್ಯಕ್ಷರಾದಂಥ ಉಮಣ್ಣವರು ಮತ್ತು ಲೀಲಾ ನಾಗರಾಜ್ ಅವರು, ನಮ್ಮ ನಾಮನಿರ್ದೇಶಿತ ನಿರ್ದೇಶಕರಾದಂತಹ ಗುರುಸ್ವಾಮಿಯವರನ್ನು, ಅವರೆಲ್ಲರ ಪರವಾಗಿ ನಾನು ಇವತ್ತು ನಿಮ್ಮ ಮಾತು ಕೊಡ್ತಾ ಇದ್ದೀನಿ. ನಿಮ್ಮ ಮೇಲ್ಗಡೆ ಏನು ನೀವು ಕಟ್ಟಡವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರಿ, ಅದಕ್ಕೆ ನಾನು ಅನುದಾನವನ್ನು ಎಲ್ಲರ ಜೊತೆ ಮಾತಾಡಿ ಅನುದಾನ ಕೊಡಿಸಿ, ಮತ್ತು ಯತೀಂದ್ರ ಸಾಹೇಬರು ಕೂಡ ಅವ್ರ ಕಡೆಯಿಂದ ಎಷ್ಟು ಅನುದಾನ ಕೊಡ್ತಾರೆ ಕೊಡಲಿ, ಒಂದು ಉಳಿಕೆ ಎಷ್ಟಿದ್ರು ಎಷ್ಟು ಖರ್ಚಾಗುತ್ತೆ ಅಷ್ಟನ್ನು ನಾನು ಪ್ರಾಮಾಣಿಕವಾಗಿ ಕೊಡಿಸಿ ನಿಮ್ಮ ಮೇಲ್ಗಡೆ ಕಟ್ಟಡ ಆಗಲಿಕ್ಕೆ ಸಹಾಯ ಮಾಡ್ತೀನಿ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮೆಲ್ಲರಿಗೂ ಹೈನುಗಾರಿಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಿಮ್ಮೂರಲ್ಲಿ ಬೆಳೀಲಿ, ಹೈನುಗಾರಿಕೆ ರೈತರ ಉಪಕಸುಬು ಅಂತ ನಾವು ಏನು ಹೇಳ್ತೀವಿ ಅದು ಒಂದು ಉದ್ಯಮವಾಗಿ ಬೆಳೀಲಿ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ನಮ್ಮನ್ನು ಕರೆದು ಈ ಕಾರ್ಯಕ್ರಮಕ್ಕೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.